ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಇದೀಗ ಮಹಿಳೆಯರಿಗೆ ಒಂದು ರೀತಿಯ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಇದೀಗ ಮಾನ್ಯ ಮುಖ್ಯಮಂತ್ರಿಯಾಗಿರುವಂಥ ಸಿದ್ದರಾಮಯ್ಯರವರು ಈ ಒಂದು ಸ್ಪಷ್ಟನೆಯೊಂದನ್ನು ಇದೀಗ ನೀಡಿದ್ದಾರೆ. ಇನ್ನು ಮುಂದೆ ಏನು ಗೃಹಲಕ್ಷ್ಮಿ ಯೋಜನೆ ಹಾಗೂ ಅನ್ನಭಾಗ್ಯ ಯೋಜನೆ ಹಣ ಇದೀಗ ಸಿಗ್ತಾ ಇತ್ತು. ಸೊ ಈ ಒಂದು ಹಣವನ್ನು ಇದೀಗ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ಎಲ್ರಿಗೂ ಕೂಡ ಕ್ಯಾನ್ಸಲ್ ಮಾಡ್ತಾ ಇಲ್ಲ. ಸೊ ಕೆಲವೊಬ್ಬರಿಗೆ ಈ ಒಂದು ಹಣವನ್ನು ಇಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ಯಾಕೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಸೊ ಏನೇನು ಆಗಿದೆ ಅಂತ ಸೊ ಕಂಪ್ಲೀಟ್ ಮಾಹಿತಿ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸೊ ವಿಡಿಯೋನ ನೀವು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇದ್ದೀರಾ ಅಂತಂದರೆ ವಿಡಿಯೋ ನಿಮಗೆ ಅರ್ಥ ಆಗಲ್ಲ. ಸೊ ಅದರ ಸಲುವಾಗಿ ವಿಡಿಯೋನ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿ, ಯಾಕಂತಂದರೆ ನಿಮ್ಮಿಂದ ಜಸ್ಟ್ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಲೈಕ್ ಮಾಡಿಕೊಂಡು ನೋಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ತಾವು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರ್ತೇನೆ ಅಂತ ಹೇಳಿದರು. ಸೊ ಅದೇ ರೀತಿ ಈ ಒಂದು ಯೋಜನೆಗಳನ್ನು ತಂದಿದ್ರು. ಸೊ ಆ ಒಂದು ಟೈಮ್ನಲ್ಲಿ ತಾವು ಗ್ಯಾರಂಟಿ ಯೋಜನೆಗಳನ್ನು ತರ್ತೇವೆ ಅಂತ ಹೇಳಿದರು. ಯಾಕಂತಂದರೆ ತಾವು ಅಧಿಕಾರಕ್ಕೆ ಬರೋಕ್ಕೂ ಮುಂಚೆ ಎಲ್ಲ ಯೋಜನೆಗಳನ್ನು ತರ್ತೇನೆ ಅಂತ ಹೇಳಿದರು. ಬಟ್ ಇದರ ಕ್ರಮದ ಬಗ್ಗೆ ಎಲ್ಲಿಯೂ ಕೂಡ ಅವರು ಮಾಹಿತಿ ಅಥವಾ ಎಲ್ಲಿಯೂ ಕೂಡ ಇನ್ಫಾರ್ಮೇಷನ್ನ ಅವರು ನೀಡಿರಲಿಲ್ಲ. ಸೊ ಅದಾಗಿದ್ದ ನಂತರ ಇವರು ಆಡಳಿತಕ್ಕೆ ಬರ್ತಾರೆ. ಆಡಳಿತಕ್ಕೆ ಬಂದ ನಂತರ ಈ ಒಂದು ಯೋಜನೆಗಳನ್ನು ಇಲ್ಲಿ ನೀಡಬೇಕಾಗಿತ್ತು. ಈ ಒಂದು ಟೈಮ್ನಲ್ಲಿ ಇವರು ಕೆಲವೊಂದು ಕ್ರಮಗಳು ಅಂದರೆ ರೂಲ್ಸ್ಗಳನ್ನು ಕೂಡ ಇಲ್ಲಿ ಹಾಕೊಳ್ತಾರೆ. ಇವರು ಆಡಳಿತಕ್ಕೆ ಬರೋಕ್ಕೂ ಮುಂಚೆ ಯಾವುದೇ ರೀತಿಯ ರೂಲ್ಸ್ ಅಥವಾ ಯಾವುದೇ ರೀತಿಯ ಕಂಡೀಷನ್ನ ಇರಲಿಲ್ಲ. ಕಡೆಗೆ ಯೋಜನೆಯನ್ನು ನೀಡುವಂಥ ಒಂದು ಟೈಮ್ನಲ್ಲಿ ಸೊ ಎಲ್ಲರಿಗೂ ನಾವು ಈ ಒಂದು ಯೋಜನೆಯನ್ನು ನೀಡೋದಿಲ್ಲ, ಈ ರೀತಿ ಈ ರೀತಿ ಅಂತ ಕೆಲವೊಂದು ರೂಲ್ಸ್ಗಳ ಮೇರೆಗೆ ಅವರು ಈ ಒಂದು ಯೋಜನೆಗಳನ್ನು ತರ್ತಾರೆ. ಸೊ ಇನ್ನು ಗೃಹಲಕ್ಷ್ಮಿ ಯೋಜನೆ ಹನ್ನೊಂದು ಹಾಗೂ ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ ಅಂತ ತುಂಬ ಹೇಳ್ತಾ ಇದ್ರು. ಬಟ್ ಇದೀಗ ಈ ಒಂದು ಹಣವನ್ನು ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಇನ್ನು ಈ ಒಂದು ಹಣ ಬಿಡುಗಡೆ ಇದೀಗ ಎಲ್ಲರಿಗೂ ಮಾಡಿಲ್ಲ. ಸೊ ಕೆಲವೊಬ್ಬರಿಗೆ ಮಾತ್ರ ಈ ಒಂದು ಹಣವನ್ನು ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಆ್ಯಂಡ್ ಇನ್ನು ಇದರ ಜೊತೆಗೆ ಅನ್ನಭಾಗ್ಯ ಯೋಜನೆ ಹಣವನ್ನು ಕೂಡ ಇಲ್ಲಿ ರಿಲೀಸ್ ಮಾಡಿದ್ದಾರೆ. ಆ್ಯಂಡ್ ಇದೀಗ ಮಾನ್ಯ ಮುಖ್ಯಮಂತ್ರಿ ಅವರು ಹೇಳಿರುವ ಪ್ರಕಾರ ಇದೀಗ ತುಂಬ ಜನರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಾಗೂ ಅನ್ನಭಾಗ್ಯ ಯೋಜನೆ ಇನ್ನು ಮುಂದೆ ಕ್ಯಾನ್ಸಲ್ ಆಗುತ್ತೆ. ಹೌದು, ಯಾಕಂತಂದರೆ ಈ ಒಂದು ಯೋಜನೆಗಳು ಮೇನ್ಲಿ ಇದೀಗ ಡಿಪೆಂಡ್ ಆಗಿರೋದು B P L ration card ಇದ್ದವರಿಗೆ ಈ ಒಂದು ಯೋಜನೆಗಳನ್ನು ಮಂತ್ಲಿ ಇಲ್ಲಿ ನೀಡಲಾಗ್ತಾ ಇತ್ತು. ಬಟ್ ಇದೀಗ ತುಂಬ ಜನರ ಬಿ ಪಿ ಎಲ್ ರೇಷನ್ ಕಾರ್ಡುಗಳನ್ನು ಇಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಕ್ಯಾನ್ಸಲ್ ಮಾಡುತ್ತಿರುವಂಥ ಒಂದು ರೀಸನ್ನಿಂದಾಗಿ ಸೊ ಇನ್ಮುಂದೆ ಅವರಿಗೆ ಗೃಹಲಕ್ಷ್ಮಿ ಹಾಗೂ ಅನ್ನಭಾಗ್ಯ ಯೋಜನೆಯ ಹಣವೂ ಕೂಡ ಅವರ ಒಂದು ಖಾತೆಗೆ ಬರೋದಿಲ್ಲ. ಆ್ಯಂಡ್ ಇನ್ನು ಕ್ಯಾನ್ಸಲ್ ಆಗಿರುವಂಥ ಲೀಸ್ಟನ್ನು ಯಾವ ರೀತಿ ಚೆಕ್ ಮಾಡ್ಬೋದು ಅಂತ ಸಪ್ರೇಟಾಗಿ ವಿಡಿಯೋವನ್ನು ಮಾಡಿದ್ದೀನಿ. ಚಾನಲ್ಗೆ ವಿಸಿಟ್ ಮಾಡಿಬಿಟ್ಟು ಆ ಒಂದು ವಿಡಿಯೋವನ್ನು ಕೂಡ ಇಲ್ಲಿ ನೀವು ನೋಡ್ಕೊಳ್ಬೋದು. ಆ್ಯಂಡ್ ಜೊತೆಗೆ ನಿಮಗೆ ಲಿಂಕನ್ನು ನಿಮಗೆ ಡೆಸ್ಕ್ರಿಪ್ಷನ್ಗೆ ಕೂಡ ಕೊಟ್ಟಿರ್ತೀನಿ, ಆ ಒಂದು ವಿಡಿಯೋವನ್ನು ಕೂಡ ಇಲ್ಲಿ ನೀವು ನೋಡ್ಕೊಳ್ಬೋದು. ಸೊ ಇನ್ನು ತುಂಬ ಜನರು ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಪಡ್ಕೊಂಡಿದ್ದಾರೆ. ಯಾಕಂತಂದರೆ ಈ ಒಂದು B P L ration card ಬಂದುಬಿಟ್ಟು ಇದೀಗ ಬಿಲೋ ಪಾವರ್ಟಿ ಲೈನ್ನಲ್ಲಿ ಯಾರು ಇರ್ತಾರೋ ಸೊ ಅವರಿಗೆ ಮಾತ್ರ ಈ ಒಂದು B P L ration card ಕೊಡ್ತಾರೆ. ಸೊ ಅದಕ್ಕಿಂತ ಮೇಲಿತ್ತು ಅಂತಂದರೆ ಅಬೌವ್ ಪಾವರ್ಟಿ ಲೈನಲ್ಲಿ ಯಾರ್ಯಾರು ಇರ್ತಾರೆ ಸೊ ಅವರಿಗೆ ಇಲ್ಲಿ ಎ ಪಿ ಎಲ್ ಕಾರ್ಡುಗಳನ್ನು ನೀಡಲಾಗ್ತಾ ಇತ್ತು. ಇನ್ನು ಎ ಪಿ ಎಲ್ ಕಾರ್ಡುಗಳು ಯಾರ್ಯಾರಿಗೆ ನೀಡಬೇಕಿತ್ತು ಸೊ ಅವರು ಕೂಡ ಇದೀಗ ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಇಲ್ಲಿ ಪಡೆದುಕೊಂಡಿದ್ರು. ಸೊ ಅಂಥವರ ಖಾತೆಗಳನ್ನು ಇನ್ನು ಮುಂದೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ.
ಇಲ್ಲಿ ಜಿ ಎಸ್ ಟಿ ಯಾರ್ಯಾರು ಪೇ ಮಾಡ್ತಾಯಿದ್ರು, ಸೊ ಅಂಥವ್ರದ್ದು ಕೂಡ ಇಲ್ಲಿ B P L ration card ಇತ್ತು, ಅಂಥವರ ರೇಷನ್ ಕಾರ್ಡು ಕೂಡ ಇಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ. ಆ್ಯಂಡ್ ಇದರ ಜೊತೆಗೆ ಅವರ ಒಂದು ಜಮೀನು ಬಂದ್ಬಿಟ್ಟು ಮೂರು ಹೆಕ್ಟರ್ಗಿಂತ ಜಾಸ್ತಿ ಇತ್ತು, ಸೊ ಅವರು ಕೂಡ ಇಲ್ಲಿ ಬಿ ಪಿ ಎಲ್ ರೇಷನ್ ಕಾರ್ಡನ್ನ ಪಡ್ಕೊಂಡಿದ್ರು, ಅಂಥವರ ರೇಷನ್ ಕಾರ್ಡನ್ನು ಇಲ್ಲಿ ಕ್ಯಾನ್ಸಲ್ ಮಾಡಿದರ ಜೊತೆಗೆ ಪ್ರೈವೇಟ್ ಕಾರನ್ನು ಯಾರ್ಯಾರು ಹೊಂದಿರ್ತಾರೆ, ಸೊ ಅಂಥವರು ಕೂಡ ಇಲ್ಲಿ ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಪಡ್ಕೊಂಡಿದ್ರು, ಅಂಥವರ ರೇಷನ್ ಕಾರ್ಡುಗಳನ್ನು ಕೂಡ ಇಲ್ಲಿ ಕ್ಯಾನ್ಸಲ್ನ ಮಾಡ್ತಿದ್ದಾರೆ. ಸೊ ಈ ಒಂದು ರೀಸನ್ನಿಂದಾಗಿ ತುಂಬ ಜನರ ರೇಷನ್ ಕಾರ್ಡುಗಳನ್ನು ಇದೀಗ ಕ್ಯಾನ್ಸಲ್ ಮಾಡಿದ್ದಾರೆ. ಅಂದರೆ ಇಲ್ಲಿಯವರೆಗೆ B P L ration card ಎಷ್ಟು ಸಂಖ್ಯೆ ಇತ್ತು ಅದರಲ್ಲಿ ಇದೀಗ ಟ್ವೆಂಟಿ ಪರ್ಸೆಂಟ್ ಆಫ್ ರೇಷನ್ ಕಾರ್ಡುಗಳು ಇದೀಗ ಕ್ಯಾನ್ಸಲ್ ಆಗಿದೆ. ಇನ್ಮುಂದೆ ಇಂಥವರಿಗೆ ಇದೀಗ ಈ ಒಂದು ಗೃಹಲಕ್ಷ್ಮಿ ಹಾಗೂ ಅನ್ನಭಾಗ್ಯ ಯೋಜನೆ ಅವರ ಒಂದು ಖಾತೆಗೆ ಇದೀಗ ಬರೋದಿಲ್ಲ. ಆ್ಯಂಡ್ ಇನ್ನು ಈ ಒಂದು ಯೋಜನೆ ಯಾರ್ಯಾರಿಗೆ ನೀಡಬೇಕಿತ್ತು ಅಂಥವರಿಗೆ ಇದೀಗ ನೀಡ್ತಾ ಇದೆ. ಸೊ ಇನ್ನು ತುಂಬ ಜನ ಕೇಳ್ತಾ ಇರೋದು ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ನನ್ನ ಒಂದು ಖಾತೆಗೆ ಬಂದಿಲ್ಲ ಅಂದ್ಕೊಂಡು ಇದೀಗ ಸರ್ಕಾರವೂ ಕೂಡ ಈ ಒಂದು ಹಣವನ್ನು ರಿಲೀಸ್ ಮಾಡಿದ್ದಾರೆ. ಸೊ ನಿಮ್ಮ ಒಂದು ಖಾತೆಗೆ ಕೆಲವೇ ದಿನಗಳಲ್ಲಿ ಇದು ಅಪ್ಡೇಟ್ ಆಗಲಿದೆ. ಆ್ಯಂಡ್ ಇನ್ನು ಇದರ ಜೊತೆಗೆ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಬರ್ತಾ ಇದೆ. ಸೊ ನಿಮಗೇನಾದರೂ ಈ ಒಂದು ಹಣ ಬಂದುಂಟೋ ಇಲ್ವೇ ಎಂಬುದನ್ನು ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನು ರೇಷನ್ ಕಾರ್ಡ್ನ ಕ್ಯಾನ್ಸಲೇಷನ್ ಲಿಸ್ಟನ್ನು ಯಾವ ರೀತಿ ಚೆಕ್ ಮಾಡ್ಬೋದು ಅಂತ ವೀಡಿಯೋವನ್ನು ಕೂಡ ಮಾಡಿದ್ದೀನಿ. ಸೊ ಆ ಒಂದು ವೀಡಿಯೋವನ್ನು ಕೂಡ ಇಲ್ಲಿ ನೀವು ನೋಡ್ಕೊಳ್ಬೋದು. ಸೊ ವಿಡಿಯೋದಲ್ಲಿ ಇದ್ದಂಥ ಒಂದು ಇನ್ಫಾರ್ಮೇಷನ್ ಇದಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಬೇಗನೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ವಿಡಿಯೋನ ಆದಷ್ಟು ನಿಮ್ಮ ಒಂದು ಸ್ನೇಹಿತರಿಗೆ ಹಾಗೂ ವಾಟ್ಸಪ್ ಗ್ರೂಪ್ಗಳಲ್ಲಿ ಆದಷ್ಟು ಈ ಒಂದು ವಿಡಿಯೋನ ನೀವು ಶೇರ್ ಮಾಡಿ. ಆ್ಯಂಡ್ ಇನ್ನು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.